Devil ಚಿತ್ರದಿಂದ ಭರ್ಜರಿ ಒಂದು ಗಿಫ್ಟ್ ಕೊಟ್ಟ ಚಿತ್ರತಂಡ, ಕೊನೆಗೂ ಹೀರೋಯಿನನ್ನು ರಿವೀಲ್ ಮಾಡಿತ್ತು ಚಿತ್ರತಂಡ. ಎಸ್, ಇವತ್ತು ಚಾಲೆಂಜಿಂಗ್ ಸ್ಟಾರ್ darshan ಅವರ ಅಭಿನಯದ devil ಚಿತ್ರದ ಹೀರೋಯಿನ್ ಯಾರು ಎಂದು ಸ್ವತಃ ಚಿತ್ರತಂಡವೇ ಒಂದು ಮಾಹಿತಿಯನ್ನು ಹೊರಬಿಟ್ಟಿದೆ. ಕೊನೆಗೂ ಫ್ಯಾನ್ಸ್ಗಳು ಅಂದುಕೊಂಡಂತೆ ಆಗಿದೆ. ಏನಂತಂದರೆ, ಮೊದಲೇ ಫ್ಯಾನ್ಸ್ಗಳು ಒಂದು ಪೋಸ್ಟನ್ನು ಪೋಸ್ಟ್ ಮಾಡ್ತಾಯಿದ್ರು, ಅದು ರಚನಾ ರೈ ಅವರ ಒಂದು ಪೋಸ್ಟನ್ನು ಪೋಸ್ಟ್ ಮಾಡ್ತಾಯಿದ್ರು. ಏಕೆ ಅಂತಂದರೆ devil ಚಿತ್ರದಲ್ಲಿ ಹೀರೋಯಿನ್ ಆಗಿ ರಚನಾ ರೈ ಅವರು ನಟಿಸ್ತಾ ಇದ್ದಾರೆ ಅಂತ ಮೊದಲೇ ಫ್ಯಾನ್ಸ್ಗೆ ತಿಳಿದಿತ್ತು. ಹಾಗಾಗಿ ಮೊದಲೇ ಪೋಸ್ಟ್ ಮಾಡೋ ಮುಖಾಂತರ ಇವರೇ devil ಚಿತ್ರದ ಹೀರೋಯಿನ್ ಎಂದು ತಿಳಿಸಿದ್ರು. ಆದರೂ ಕೂಡ ಚಿತ್ರತಂಡ ಎಲ್ಲೂ ಕೂಡ ಇದ್ರ ಬಗ್ಗೆ ಒಂದು ಸುಳಿವನ್ನು ಬಿಟ್ಟುಕೊಟ್ಟಿರಲಿಲ್ಲ. ಕೊನೆಗೂ ಕೂಡ ಇವಾಗ ಬಿಟ್ಟುಕೊಟ್ಟಿರುವಂಥದ್ದು. ಇವಾಗ ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan ಅವರ ಅಭಿನಯದ devil ಚಿತ್ರದಲ್ಲಿ ರಚನಾ ರೈ ಅವರು ಆಯ್ಕೆಯಾಗಿದ್ದಾರೆ. ಅಂದರೆ devil ಚಿತ್ರದಲ್ಲಿ ಹೀರೋಯಿನ್ ಆಗಿ darshan ಅವರಿಗೆ ನಟಿಸ್ತಾ ಇರುವಂಥದ್ದು ಇವಾಗ ಸ್ವತಃ ಚಿತ್ರತಂಡವೇ ಒಂದು ಮಾಹಿತಿಯನ್ನು ಹೊರಬಿಟ್ಟಿದೆ. ಅಂದರೆ devil ಚಿತ್ರದಲ್ಲಿ ರಚನಾ ರೈ ಅವರು ಇವಾಗ darshan ಅವರಿಗೆ ಹೀರೋಯಿನ್ ಆಗಿ ನಟಿಸ್ತಾ ಇದ್ದಾರೆ ಎಂಬ ಸುದ್ದಿ ಅನ್ನುವಂಥದ್ದು ಇವಾಗ ಚಿತ್ರತಂಡವು ಒಂದು ಪೋಸ್ಟ್ ಮಾಡೋ ಮುಖಾಂತರ ತಿಳಿಸಿರುವಂಥದ್ದು. ಹಾಗಾಗಿ ಎಲ್ಲ ಫ್ಯಾನ್ಸ್ಗಳು ಕಾಯ್ತಾ ಇದ್ರು, ಯಾರು ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan ಅವರಿಗೆ ಹೀರೋಯಿನ್ ಆಗಿ ನಟಿಸ್ತಾ ಇದ್ದಾರೆ devil ಚಿತ್ರದಲ್ಲಿ ಅಂತ. ಕೊನೆಗೂ ಇವಾಗ ಚಿತ್ರತಂಡವೇ ಸ್ವತಃ ಒಂದು ಮಾಹಿತಿಯನ್ನು ಹೊರಬಿಟ್ಟಿರುವಂಥದ್ದು ಇವಾಗ ಅಭಿಮಾನಿಗಳಿಗೆ ತುಂಬಾ ಖುಷಿ ತಂದಿದೆ ಅಂತಲೇ ಹೇಳ್ಬೋದಾಗಿದೆ. ಆದಷ್ಟು ಬೇಗ devil ಚಿತ್ರವೂ ಕೂಡ ರಿಲೀಸ್ಗೆ ತಯಾರಾಗ್ತಾ ಇದೆ. ಏಕೆ ಅಂತಂದರೆ ಇವಾಗಲೇ ಎಪ್ಪತ್ತು ಪರ್ಸೆಂಟ್ ಶೂಟಿಂಗ್ ಅನ್ನೋಂಥದ್ದು ಕಂಪ್ಲೀಟ್ ಆಗಿದೆ. ಆದಷ್ಟು ಬೇಗ ಇದರ ಒಂದು ಟೀಸರ್ ಕೂಡ ಹಾಗೆ ಒಂದು ಟ್ರೈಲರ್ ಕೂಡ ಹೊರಬೀಳಲಿದೆ. ಹಾಗೆ ಸಾಂಗ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಇವಾಗ ಚಿತ್ರತಂಡವು ಒಂದೊಂದಾಗಿ ರಿಲೀಸ್ ಮಾಡ್ತಾ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan ಅವರ ಅಭಿನಯದ devil ಚಿತ್ರವು ಅಕ್ಟೋಬರ್ನಲ್ಲಿ ಖಂಡಿತವಾಗ್ಲೂ ತೆರೆಗೆ ಬರುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ನೀವು ಕೂಡ devil ಚಿತ್ರಕ್ಕಾಗಿ ಅಪ್ಡೇಟ್ಗಾಗಿ ಹಾಗೆ ಕಾಯ್ತಾ ಇದ್ದೀರಿ ಅಂತಂದರೆ ನಮ್ಮ ಚಾನಲಲ್ಲಿ ತಿಳಿಸ್ತಾ ಇರ್ತೀನಿ ಅದ್ರ ಬಗ್ಗೆಯೂ ಕೂಡ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.